ಹಾಯ್, ಹಲೋ, ನಮಸ್ಕಾರ. Welcome to our channel. ಇವತ್ತು ಯಾವ ವಾರ ಅಂತಂತಂದರೆ ಬುಧವಾರ. ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮುಖನೂ ತೊಳೆದಿಲ್ಲ, ಎದ್ದ ತಕ್ಷಣ ಫೋನ್ ಹಿಡ್ಕೊಂಡೇ ನಿಂತಿದ್ದೀನಿ. ಸುಮಾರು ದಿನ ಆಗಿತ್ತು ವ್ಲಾಗ್ ಮಾಡಿ, ಇವತ್ತು ಮಾಡೋಣ ಅಂತ. ಇವತ್ತು ಸುಮ್ಮನೆ ಹಂಗೆ ರ್ಯಾಂಡಮ್ ವ್ಲಾಗ್ ಅಷ್ಟೇ, ಏನು ವಿಶೇಷ ಅಂತ ಏನಿಲ್ಲ. ಇವತ್ತು ಊರಿಗೆ ಹೋಗ್ತಾಯಿದ್ದೀವಿ ನಾವು. ಊರಲ್ಲಿ ಸ್ವಲ್ಪ ಒಂದು ಫಂಕ್ಷನ್ ಇದೆ, ಅದಕ್ಕೆ ಊರಿಗೆ ಹೋಗ್ತಾಯಿದ್ದೀವಿ. ಹಂಗೆ ರ್ಯಾಂಡಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಬಂದ್ಬಿಟ್ಟು ಕರೆಕ್ಟಾಗಿ 7 ಗಂಟೆ ಟೈಮ್, 7 ಗಂಟೆ ಇದೆ. ಬೆಳಗ್ಗೆನೆ ಎದ್ದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಎದ್ದುಬಿಟ್ಟು ನಾನು ಸ್ವಲ್ಪ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಟು ಈಗ ಬೇಗ ಹೋಗ್ಬೇಕು ಊರಿಗೆ, ಅದರಿಂದ ತಿಂಡಿ ಮಾಡೋಣ ಬನ್ನಿ. ನಾನು ಅಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಏನು ತಿಂಡಿ ಮಾಡಬೇಕು ಅಂತ, ಅದಕ್ಕೇನು ಟೆನ್ಷನ್ ಇಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಅವ್ರನ್ನ ತೋರ್ಸೋಕ್ಕಾಗಲ್ಲ, because ಅವ್ರು ಚೆನ್ನಾಗಿಲ್ಲ. ಅವರು ಸ್ನಾನಕ್ಕೆ ಹೋಗ್ತಿದ್ರು, ಹಂಗೆ ಬಂದ್ಬಿಟ್ಟವ್ರೆ. ಸ್ವಲ್ಪ ಈರುಳ್ಳಿ ಕುಯ್ಕೊಡಿ ಅಂತ ಅಂತ ಅಂದೆ. ಈರುಳ್ಳಿ ಕುಯ್ತಾವ್ರೆ ಅವರು. ನನಗೆ ಅದು ಏನೋ ಗೊತ್ತಿಲ್ಲ ಗೈಸ್, ನಂದು ಇನ್ನೊಂದು ಏನು ಗೊತ್ತಾ, ಅಡುಗೆ ಎಲ್ಲನೂ ಮಾಡ್ತೀನಿ, ಎಲ್ಲ ತರಕಾರಿ ಕುಯ್ತೀನಿ, ಎಲ್ಲನೂ ಆದರೆ ಈರುಳ್ಳಿ ಒಂದು ಕುಯ್ಯೋಕೆ ಮಾತ್ರ ನನ್ನ ಕೈಲಿ ಆಗಲ್ಲ. ಅದು ಏನೋ ಒಂದು ಇದ್ದರೆ, ಏನೋ ದಪ್ಪಕ್ಕೆಲ್ಲ ಕುಯ್ಯೋದಿದ್ರೆ ಒಂದು ಈರುಳ್ಳಿ ಕುಯ್ತೀನಿ, ಅದೇ ಜಾಸ್ತಿ ಈರುಳ್ಳಿ ಕುಯ್ಯೋದಿದ್ರೆ ಆಗಲ್ಲ. ಆಮೇಲೆ ಇನ್ನೊಂದು ಗೈಸ್, ನಮ್ಮ ಮನೆಗೆ ಹೊಸ ಟಿವಿ ತಂದಿದ್ದೀವಿ ನೋಡಿ. ನಿನ್ನೆ ಬಂತು ಟಿವಿ, ಇದು ಹೊಸದು ಸ್ಯಾಮ್ಸಂಗ್, ಇದು 43 ಇಂಚಸ್ದು ಗೈಸ್. ನಮ್ಮ ಮನೆ ಇಷ್ಟು ವರ್ಷದಿಂದ ಟಿವಿನೇ ಇರಲಿಲ್ಲ, ಇವಾಗ ಫೈನಲಿ ಟಿವಿ ತಂದಿದ್ದೀವಿ ಗಾಯ್ಸ್, ಗೊತ್ತಾ? ತುಂಬ ಖುಷಿ ಆಗ್ತಾಯಿದೆ. ನೆನ್ನೆ ಅವರು ಇನ್ಸ್ಟಾಲೇಷನ್ಗೆ ಬಂದಿದ್ದರು, ಬಟ್ ನಮಗೆ ಅದೇನೇನೋ ಹೇಳಿದ್ರು, ಅದಕ್ಕೆ ನೈಟ್ ಬಂದಿದ್ದರು. ಆದರೆ ಅದೇನು ತಂದೇ ಇರಲಿಲ್ಲ ಅವರು. ಅದಕ್ಕೆ ನಾಳೆ ಬರ್ತೀನಿ ಅಂತ ಅಂದರು, ಇವತ್ತು ಬರ್ತೀನಿ ಅಂತ ಅಂದಿದ್ರು. ಬಟ್ ಇವತ್ತು ನಾವು ಊರಿಗೆ ಹೋಗ್ತಾ ಇರೋದ್ರಿಂದ ನಾಳೆ ಬನ್ನಿ ಅಂತಂದ್ರೆ ನಾಳೆ ಇನ್ಸ್ಟಾಲೇಷನ್ ಮಾಡ್ಕೊಡ್ತಾರಂತೆ. ಗೊತ್ತಾ ಗೈಸ್, ಹೊಸ ಗೈಸ್, ಹೊಸದು ಟಿವಿ ನಮ್ಮದು. ಇವಾಗ ಬನ್ನಿ, ತಿಂಡಿ ಏನೇನು ಮಾಡೋಣ ಅಂತ ನೋಡೋಣ. ಇಲ್ಲಿ ನಮ್ಮ ಯಜಮಾನ್ರು ಈರುಳ್ಳಿ ಕುಯ್ತಿದ್ದಾರೆ ತಿಂಡಿ ಮಾಡೋದಕ್ಕೆ. ಇವತ್ತು ನಾನು ಏನು ಮಾಡ್ತೀನಿ, ಪಡ್ಡು ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ದೋಸೆ ಮಾಡೋಣ ಅಂತ ನಾನು ಅಂದ್ಕೊಂಡೆ, ಬಟ್ ನಮ್ಮ ಮನೆಯವ್ರು ಯಾಕೋ ಪಡ್ಡು ತಿನ್ಬೇಕು ಅನ್ನಿಸ್ತೈತೆ ಅಂತಂದರು. ಅದಕ್ಕೇ ಪಡ್ಡು ಮಾಡೋಣ, ಅದ್ರ ಜೊತೆಗೆ ನೋಡೋಣ ಏನು ಮಾಡೋಣ ಅಂತ. ಟೈಮ್ ಆದರೆ, ಟೈಮ್ ಇಲ್ಲ ಅಂದರೆ ಚಟ್ನಿನೇ ಮಾಡ್ತೀನಿ, ಟೈಮ್ ಇನ್ನೂ ಇದ್ದರು ಅಂತಂದರೆ ಬೇರೆ ಏನಾದರೂ ಮಾಡೋಣ. ಬನ್ನಿ ಗಾಯ್ಸ್, ಬನ್ನಿ.
ನಮ್ಮ ಆಮೇಲೆ ಇನ್ನೊಂದು ಏನಪ್ಪ ಅಂತಂತಂದರೆ, ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ನನ್ನ ಲೈಕ್ ಮಾಡಿ, ಆಮೇಲೆ ನನ್ನ ವ್ಲಾಗ್ ನೋಡಿ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ನಾನು ನೋಡಬೇಕಲ್ವಾ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ಅವ್ರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸಿ, ಹಾಗೆ ನಮ್ಮನ್ನ ಸಪೋರ್ಟ್ ಮಾಡಿ ಗಾಯ್ಸ್. ಇನ್ನೂ ಹೆಚ್ಚಿನ ವ್ಲಾಗ್ನ ನಮಗೆ ಮಾಡೋದಕ್ಕೆ ಒಂದು ಏನಾಗುತ್ತೆ, ಏನೋ ಒಂದು ಆಗುತ್ತೆ, ಪ್ರೋತ್ಸಾಹ ಕೊಡುತ್ತೆ. ಅದಕ್ಕೇ ನಮ್ಮ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಬನ್ನಿ, ತಿಂಡಿ ಇವಾಗ ಪಡ್ಡು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಗಾಯ್ಸ್. ಇವಾಗ ಆ ಪಡ್ಡುಗೆ ಮಾಡೋದಕ್ಕೆ ಕ್ಯಾರೆಟ್ ತುರಿತಾ ಇದ್ದೀನಿ ನೋಡಿ. ಅಲ್ಲಿ ಈರುಳ್ಳಿ ಆಗಿದೆ, ಇವಾಗ ಕ್ಯಾರೆಟ್ ತುರಿತಾ ಇದ್ದೀನಿ. ಎಲ್ಲ ಅಂದರೆ ಕುಯ್ಕೊಂಡು ನಾನೆಲ್ಲ ತೋರಿಸೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ತೋರಿಸ್ತೀನಿ ಗಾಯ್ಸ್, ಆಯಿತಾ? ಗಾಯ್ಸ್, ಪಡ್ಡು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು. ಇಷ್ಟೇ ಹಾಕೋದು ಅಲ್ವಾ? ಇಷ್ಟೇ ಹಾಕೋದು ಅನ್ಕೋತೀನಿ. ನೀವೆಲ್ಲ ಹೆಂಗೆ ಮಾಡ್ತೀರಾ ಕಮೆಂಟ್ ಮಾಡಿ. ಇವಾಗ ಎಲ್ಲನೂ ಇಲ್ಲಿ ಪಡ್ಡು ಇಟ್ಟಿದೆ, ಎಲ್ಲನೂ ಇದಕ್ಕೆ ಹಾಕ್ಕೊಳ್ಳೋಣ. ಕ್ಯಾರೆಟು, ಈರುಳ್ಳಿ ಎಲ್ಲನೂ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ಟು ಪಡ್ಡು ಮಾಡೋದು ಗಾಯ್ಸ್. ಪಡ್ಡುಗೆಲ್ಲ ಇದು ಎಲ್ಲನೂ ಈರುಳ್ಳಿ, ಕ್ಯಾರೆಟ್ ತುರಿದ್ಬಿಟ್ಟು ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕುರ್ಮಕ್ಕೆ ರಾಜ್ಮಾ ಕಾಳು ಕುರ್ಮ ಮಾಡೋಣ ಅಂದ್ಕೊಂಡು ಈರುಳ್ಳಿ, ಟೊಮೊಟೊ, ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು. ಇದು ರುಬ್ಕೊಳ್ಳೋಕ್ಕೆ. ಇದಕ್ಕೆ ಏನು ಹಾಕಿದ್ದೀನಪ್ಪ, ಕಾಯಿ, ಕಡಲೆ, ಬೆಳ್ಳುಳ್ಳಿ, ಶುಂಠಿ, ಗಸಗಸೆ, ಮೆಣಸಿನ್ಕಾಯಿ, ಆಮೇಲೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಬಿಟ್ಟು ಆಮೇಲೆ ಮಾಡಬೇಕು. ಇವಾಗ ಟೈಮ್ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಟೈಮ್ ಆಗೋಗ್ಬಿಟ್ಟೈತೆ. ನಮ್ಮ ಯಜಮಾನ್ರು ಬೇಗ ಬೇಗ ಮಾಡು, ಬೇಗ ಬೇಗ ಮಾಡು ಅಂತವ್ರೆ. ಅದಕ್ಕೆ ಎಲ್ಲ ಕಟ್ ಮಾಡಿಬಿಟ್ಟೆ. ಎಲ್ಲ ಬೇಗ ಬೇಗ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಮಾಡೋದಷ್ಟೇ. ಇವಾಗ ಮಾಡಿಬಿಟ್ಟು ಸಿಗ್ತೀನಿ ಗಾಯ್ಸ್. ಇವಾಗ ವೀಡಿಯೋ ಶೂಟ್ ಮಾಡೋಕ್ಕಂತೂ ಆಗಲಿಲ್ಲ ಅಲ್ಲ, ಅವ್ರಿಗೆ ಬರೀಲ್ಲ, ಎಲ್ಲ ಬೇಗ ಬೇಗ ಮಾಡಿಬಿಟ್ಟೆ. ಇವಾಗ ನೆಕ್ಸ್ಟು ಸಿಗ್ತೀನಿ. ಓಕೆ ಗಾಯ್ಸ್, ಅಲ್ಲಿವರೆಗೂ ನೋಡ್ತೀರಿ ನಮ್ಮ ಚಾನಲ್ನ. ಗಾಯ್ಸ್, ಇವಾಗ ಇಲ್ಲಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಕೊಡೋಕ್ಕೆ ಅಂದ್ಬಿಟ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ, ಇದನ್ನು ಫಸ್ಟ್ ಇದು ಮಾಡಿಬಿಡೋಣ ಕುರ್ಮಾನ, ಆಮೇಲೆ ಇದಕ್ಕೆ ಪಡ್ಡನ್ನ ಆಮೇಲೆ ಮಾಡ್ಕೊಳ್ಳೋಣ. ಟೈಮ್ ಆಗೋಗ್ಬಿಟ್ಟಿದೆ ಗಾಯ್ಸ್, ಬೇಗ ಹೋಗಬೇಕು. ನಾವು ಹೋಗ್ತಿರೋದು ಇವಾಗ ಗಾಡೀಲಲ್ಲ, ನಾವು ಹೋಗ್ತಿರೋದು ಇವಾಗ ಬಸ್ಸಲ್ಲಿ ಹೋಗ್ತಾ ಇರೋದು. ಸೊ ಟೈಮ್ ಆಗಿಬಿಡುತ್ತೆ ಬಸ್ಸು ಹಿಡ್ಕೊಂಡು ನಾವು ಬಸ್ಸಲ್ಲಿ ಹೋಗೋಷ್ಟರಲ್ಲಿ. ಸೊ ಅದಕ್ಕೇ ಬೇಗ ಬೇಗ ಮಾಡಿಬಿಟ್ಟು ತಿಂಡಿ ತಿಂದ್ಬಿಟ್ಟು, ನಾನಿನ್ನೂ ರೆಡಿ ಆಗಿಲ್ಲ. ನಾನು ರೆಡಿ ಆಗಿಬಿಟ್ಟು ಹೊರಡೋಷ್ಟ್ರಲ್ಲಿ ಟೈಮ್ ಆಗೋಗ್ಬಿಡುತ್ತೆ. ಆಲೇನೆ 8, 7:45. ಬನ್ನಿ, ನಾನು ಫಸ್ಟ್ ಇವಾಗ ಇದನ್ನು ಮಾಡೋಣ.
ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿದ್ದೀನಿ. ಈಗ ನೆಕ್ಸ್ಟ್ ಈರುಳ್ಳಿ ಹಾಕೋಣ. ಬಾಯ್ಸ್, ಎಲ್ಲ ತರಕಾರಿಗಳನ್ನೂ ಹಾಕ್ಬಿಟ್ಟು, ರುಬ್ಬಿರೋದೆಲ್ಲ ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ನೀರು ಹಾಕ್ಬಿಟ್ಟು ಇವಾಗ ಒಂದೆರಡು ವಿಷಲ್ ಹೊಡಿಸ್ಕೊಬೇಕು. ಎರಡು ವಿಷಲ್ ಹೊಡಿಲಿ ಬನ್ನಿ. ಗಾಯ್ಸ್, ನಾನು ಟಿಫನ್ ರೆಡಿ ಮಾಡಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಈಗ ಆಲೇ ಬಾಸು ತಿಂತಿದ್ದಾರೆ. ಇವಾಗ ಒಂದೇ ತಟ್ಟಲ್ಲಿ ಇಬ್ಬರು ತಿಂದ್ಬಿಟ್ಟು ಈಗ ಹಸುಯಿ ಅಂತ ಹೊರಡಬೇಕು. ಬನ್ನಿ, ಹೇಗಿದೆ ಟೇಸ್ಟ್ ಟೇಸ್ಟ್ ಕೇಳೋಣ. ಹೇಗಿದೆ ನೋಡೋಣಲ್ಲ, ಟೇಸ್ಟ್ ಹೇಗಿದೆ ಅಂತ ಅವ್ರನ್ನ ಕೇಳೋಣ. ಹೆಂಗೈತೆ ರೀ?
ಸೂಪರ್.
ಚೆನ್ನಾಗೈತಾ? ಅದು ಕುರ್ಮ ಸೂಟ್ ಆಯ್ತಾ ಇದಕ್ಕೆ, ಪಡ್ಡುಗೆ?
ಸೂಟ್ ಆಗೈತೆ, ತುಂಬ ಟೈಮ್ ಟೈಮ್ ಅಂತಿಲ್ಲ.
ಅವರು ಟೈಮ್ ಆಯಿತು, ಟೈಮ್ ಆಯಿತು, ಟೈಮ್ ಆಯಿತು ಅಂತವ್ರೆ ಹೊರಡೋಕ್ಕೆ. ಬನ್ನಿ, ಈಗ ಹೊರಡ್ಬಿಟ್ಟು ತಿಂದ್ಬಿಟ್ಟು ಹೊರಡ್ಬಿಟ್ಟು ಸಿಗ್ತೀವಿ. ಓಕೆ ಗಾಯ್ಸ್, ಅಲ್ಲಿವರೆಗೂ ಕೀಪ್ ವಾಚಿಂಗ್. ಗಾಯ್ಸ್, ಟೇಸ್ಟ್ ನೋಡ್ತಾ ಇದ್ದೀನಿ ಹೆಂಗಿದೆ ಅಂತ. ಇನ್ನೂ ಚೆನ್ನಾಗೈತೆ. ಸುಳ್ಳು ಹೇಳ್ತಲ್ಲ ನಾನು ಮಾಡಿರೋದು ಅಂತ, ಬಟ್ ಚೆನ್ನಾಗೈತೆ ಗಾಯ್ಸ್, ಸೂಪರ್ ಆಗೈತೆ, ಚೆನ್ನಾಗಿ ಬಂದೈತೆ. ಅರ್ಜೆಂಟಲ್ಲಿ ಮಾಡಿದೆ, ಆದ್ರೂ ಚೆನ್ನಾಗಿ ಬಂದೈತೆ. ಇವಾಗ ತಿಂದ್ಬಿಟ್ಟು ಹೊರಡ್ತೀವಿ ಗಾಯ್ಸ್, ಹೊರಟಿದ್ದೀವಿ, ಬನ್ನಿ ಹೋಗೋಣ. ಈಗ ಬಸ್ ಸ್ಟಾಪಿಗೆ ಹೋಗಬೇಕು. ಬಸ್ ಸ್ಟಾಪಿಗೆ ಹೋಗಿ ನಾನು ಕೆಂಪು ಬಸ್ ಹತ್ತಿ ಸಿಗ್ತೀವಿ ಗೈಸ್. ಅವರೆಲ್ಲ ಹೋಗ್ತೋದು ನೋಡಿ, ಕೇಳಿಸ್ತಾ ಇದೆ ಇಲ್ವಾ ಗೊತ್ತಿಲ್ಲ. ಇನ್ನು ಸೌಂಡೇ, ಚಪ್ಪಲಿ ಸೌಂಡೆ ಜಾಸ್ತಿ ಕೇಳಿಸುತ್ತೆ. ಬನ್ನಿ. ಆಲೇ ಟೈಮ್ 9 ಗಂಟೆ ಆಗೈತೆ. ನಾವು ಇವಾಗ ಊರಿಗೆ ಹೋಗೋಷ್ಟರಲ್ಲಿ 12 ಗಂಟೆ ಆಗ್ಬೋದು. ಕರೆಕ್ಟಾಗಿ ಊಟದ ಟೈಮಿಗೆ ಹೋಗ್ತೀವಿ. ಫಂಕ್ಷನಿಗೆ ಹೋಗ್ತೀವಿ ಅನ್ನೋ ಗೊತ್ತಿಲ್ಲ, ಊಟದ ಟೈಮಿಗೆ ಹೋಗ್ತೀವಿ ನಾವು. ಮುಖ ಕಾಣ್ತೈತೆ ಇವಾಗ, ನನಗೆ ಗೊತ್ತಾಗೈತೆ ಹೆಂಗೆ ಇಟ್ಕೊಳ್ಳೋದು ಅಂತ. ಗೈಸ್, ಅವಾಗೆಲ್ಲ ನನಗೆ ಕ್ಯಾಮ್ರಾ ಇಟ್ಕೊಳಕ್ಕೆ ಬರ್ತಿರ್ಲಿಲ್ಲ, ಇವ್ರು ರೇಗಿಸ್ತಾ ಇದ್ರು. ಅಂದರೆ ಅರ್ಧ ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾಡುವೆ. ಬಟ್ ಇವಾಗ ಪ್ರಾಕ್ಟೀಸ್ ಮಾಡಿದ್ದೀನಿ ಯಾವ ಥರ ಕ್ಯಾಮ್ರಾ ಇಟ್ಕೊಳ್ಳೋದಂತ ಎಲ್ಲ. ಇವಾಗ ಅದನ್ನೇ ನೋಡ್ತಾರೆ, ಕ್ಯಾಮ್ರಾ ಬರ್ತಾ ಇಲ್ಲ, ಕ್ಯಾಮ್ರಾ ಇಟ್ಕೊಳಕ್ಕೆ ಬರಲ್ಲ ಅಂತ. ಬಟ್ ಇವಾಗ ಕಲ್ತಿದ್ದೀನಿ ಕ್ಯಾಮ್ರಾ ಎಲ್ಲ ಇಟ್ಕೊಳ್ಳೋಕ್ಕೆ.
ಏನು ಚಪ್ಪಲಿ ನಿಮ್ಮ
ಬನ್ನಿ ಗಾಯ್ಸ್, ಅಲ್ಲಿ ಬಸ್ ಸ್ಟಾಪಿಗೆ ಹೋಗ್ಬಿಟ್ಟು ಬಸ್ ಹತ್ಬಿಟ್ಟು ನಿಮಗೆ ಸಿಗ್ತೀನಿ. ಟೈಮ್ ಆಗ್ಬಿಟ್ಟೈತೆ ಆಲೇ. ಗಾಯ್ಸ್, ಇಲ್ಲಿ ಬಂದ್ವಿ. ಎಲ್ಲಿಗಿದ್ದೀವಿ ಅಂತಂತಂದರೆ ಹೋಟೆಲ್ ಹತ್ರ ನಿಲ್ಲಿಸಿದ್ದಾರೆ ಇಲ್ಲಿ. ಯಡಿಯೂರ ಹತ್ರ ಬಂದು ಯಡಿಯೂರ ಹತ್ರ ಇದ್ದೀವಿ ಗಾಯ್ಸ್. ಇನ್ನೂ ಮುಕ್ಕಾಲು ಅವರ್ ಬೇಕು ನಾವಿನ್ನೂ. ಇವರು ಫೋನ್ ನೋಡ್ಕೊಂಡು ಕೂತಿದ್ದಾರೆ, ನಾನು ಮಲ್ಕೊಂಡಿದ್ದೆ. ಇವಾಗ ಇಲ್ಲೊಂದು ಕಾಲು ಗಂಟೆ 30 ನಿಮಿಷ ನಿಲ್ಲಿಸ್ತಾರೆ, ಆಮೇಲೆ ಹೋಗ್ಬೇಕು. ಗಾಯ್ಸ್, ಬೆಳ್ಳೂರು ಕ್ರಾಸಿಗೆ ಬಂದಿದ್ದೀವಿ. ಇನ್ನೊಂದು ಹಾಫ್ ಆನ್ ಅವರ್ ಹಿರಿಸೇವೆಗೆ ಹೋಗ್ತೀವಿ. ಎಷ್ಟು ಸ್ಪೀಡಾಗಿ ಗಾಡಿ ಓಡಿಸ್ತಿದ್ದಾರೆ ಅಂತಂತಂದರೆ, ನಾವೊಂದು 11:45, 12 ಗಂಟೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ ರೀಚ್ ಆಗೋಷ್ಟರಲ್ಲಿ. 11:30 ಅಷ್ಟರಲ್ಲಿ ನಾವು ರೀಚ್ ಆಗ್ತೀವಿ. ಹೆವಿ ಸ್ಪೀಡಾಗಿ ಓಡಿಸ್ತವ್ರೆ. ಇವಾಗ 11 ಗಂಟೆ, ಇನ್ನೊಂದು 20 ನಿಮಿಷ, 25 ನಿಮಿಷ. ಬಂದ್ವಿ ಗಾಯ್ಸ್ ಸಿರಿ ಸವೆಗೆ. ನೋಡಿ, ನಮ್ಮೂರಿಗೆ ಬಂದ್ವಿ. ಬನ್ನಿ, ಗಾಡಿ ನಿಂತೈತೆ ನಮ್ಮದು. ಗಾಡಿ ತಗೊಂಬರಕ್ಕೆ ಹೋಗೋಣ. ನಮ್ಮದು ರಥ, ನಮ್ಮದು ರಥನ ಅಲ್ಲ, ನನ್ನ ತಂಗಿ ರಥ. ಇಲ್ಲಿ ತರಕಾರಿನು ಮತ್ತೆ ತರಕಾರಿ ತಗೊಂಡು ಹಂಗೇನೆ ಗಾಡಿ ತಗೊಂಡು ನಮ್ಮ ಊರ ಕಡೆಗೆ ಹೋಗೋಣ. ಗಾಯ್ಸ್, ತರಕಾರಿ ಎಲ್ಲ ತಗೊಂಡ್ವಿ ನಮ್ಮ ಅತ್ತೆಗೆ. ಇವಾಗ ಹೊರಡ್ತಾ ಇದ್ದೀವಿ ಮನೆಗೆ. ನಮ್ಮೂರು ಯಾವುದು ಅಂತಂದರೆ ಹಾಸನ್ ಜಿಲ್ಲೆ, ಚನ್ನರಾಯಪಟ್ಟಣ ತಾಲೂಕು, ಹಿರೀಸಾವೆ ಹೋಬಳಿ, ತೋಟಿಕೊಪ್ಪಲು. ತೋಟಿಕೊಪ್ಪಲಿಗೆ ಹೋಗ್ತಾ ಇದ್ದೀವಿ ಗಾಯ್ಸ್. ಬನ್ನಿ, ತೋಟಿಕೊಪ್ಪಲು ತೋರಿಸ್ತೀನಿ ಹೆಂಗೆ ಹೆಂಗಿದೆ ಅಂತ. ಗಾಯ್ಸ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ತೋಟಿಕೊಪ್ಪಳಿಗೆ ನಾವು ಹಾಜರಾಗ್ತಾ ಇದ್ದೀವಿ.
ಚೆನ್ನಾಗಿಲ್ಲ.
ಗಾಯ್ಸ್, ಇನ್ನೇನು ಬಂತು ಗಾಯ್ಸ್, ಬೆಳಗಾಲಿ ಬಿಟ್ಟು ಇನ್ನೇನು ತೋಟಿಕೊಪ್ಪಳಿಗೆ ಹೋಗ್ತಾ ಇದ್ದೀವಿ ಗಾಯ್ಸ್. ಇವಾಗ ನಾವು ನಮ್ಮ ಊರಿಗೆ ನಾವು ರೀಚ್ ಆದ್ವಿ. ಅಲ್ಲಿ ಫಂಕ್ಷನ್ ಹತ್ರ ಹೋಗೋರೆ ಬೀಗ ಹಾಕೊಂಡು. ಇಲ್ಲಿ ನಮ್ಮ ಗಾಡಿ ಇವಾಗ ಸ್ಟಾರ್ಟ್ ಆಗಿರ್ಬೇಕಾದ್ರೆ ಫಂಕ್ಷನ್. ನಾವು ಇವಾಗ ಬಂದಿದ್ದೀವಿ. ಇವಾಗ ರೆಡಿಯಾಗಿ ನಾವು ಫಂಕ್ಷನ್ಗೆ ಹಾಜರಾಗ್ತೀವಿ. ಬಂದ್ವಿ. ಸ್ಟಾರ್ಟ್ ಆಗಿದೆ ಅಂತೆ, ಅದಕ್ಕೆ ಇದು ಮಾಡ್ತಾವ್ರೆ ಗಾಯ್ಸ್. ನಾವು ಬರೋದು ಬೇಡ ಗಾಯ್ಸ್ ಬೆಂಗಳೂರಿಂದ. ಓ, ಬನ್ನಿ ಗಾಯ್ಸ್, ನಿಧಾನಕ್ಕೆ ಹೋಗೋಣ, ಲೇಟಾಗಿ ಲೇಟೆಸ್ಟಾಗಿ ಹೋಗೋಣ. ಯಾರು ಬರ್ತಾವ್ರೆ? ಇವಾಗ ಫ್ರೆಶ್ ಅಪ್ ಆಗಿ ನಮ್ಮ ಮನೆ ಗಾಯ್ಸ್ ಇದು ನೋಡಿ. ಇವಾಗ ನಾವು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬೇರೆ ಡ್ರೆಸ್ ಚೇಂಜು.
ನಡಿ, ಟೈಮ್ ಆಯ್ತು.
ನಾನು ಅಲ್ಲಿಂದ ಏನು ಅನ್ಕೊಬಂದೆ ಅಂತಂದರೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಟೈಮ್ ಆಗ್ಬಿಟ್ಟೈತೆ ಗಾಯ್ಸ್. ಇವಾಗ ಬೇರೆ ಡ್ರೆಸ್ ಹಾಕೋತೀನಿ, ಯಾವ್ದಾದ್ರು ಚೆನ್ನಾಗಿರೋದು ಒಂದು ಡ್ರೆಸ್ ಹಾಕೊಂಡು ರೆಡಿಯಾಗಿ ಹೋಗ್ತೀನಿ. ಸ್ಯಾರಿ ಉಟ್ಕೊಳ್ಳೋಷ್ಟ್ರಲ್ಲಿ ಟೈಮಾಗಿ ಹೋಗ್ಬಿಡುತ್ತೆ. ಇವಾಗ ಬನ್ನಿ. 5 ನಿಮಿಷಕ್ಕೇ ಫಟಾಫಟ್ ಫಟಾಫಟ್ ಅಂತ ರೆಡಿ ಆಗಿಬಿಟ್ಟೆ. ಪಾಪ ಬಂದು 5 ನಿಮಿಷನೂ ಆಗಿಲ್ಲ ಗಾಯ್ಸ್. ಬೇಗ ಅಂದರೆ ಅಲ್ಲಿ ಮುಗ್ದೋಗ್ಬಿಡುತ್ತೆ. ಏನು ಬಂದಿದ್ದಕ್ಕೂ ಏನಕ್ಕೂ ಆಗೋದಿಲ್ಲ ಅಲ್ವಾ? ಬೇಗ ಬೇಗ ರೆಡಿಯಾಗಿ ಅಲ್ಲಿ ಹೋಗಿ ಏನಾರ ಫಂಕ್ಷನ್ನ ನೋಡಬೇಕಲ್ವಾ? ಸೊ ಅದಕ್ಕೋಸ್ಕರ ಬನ್ನಿ, ಇವಾಗ ಹೋಗೋಣ ನಾವು. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. ಹೆಂಗಿದೆ ಏನು ಅಂತ ತೋರಿಸ್ತೀನಿ. ಅಲ್ಲಿ ಮಾತಾಡೋಕ್ಕಾಗಲ್ಲ ಅನ್ಕೋತೀನಿ, ನನಗೆ ನಾಚಿಕೆ ಆಗುತ್ತೆ. ಇಲ್ಲೇ ಮಾತಾಡ್ಕೊಂಡು ಹೋಗ್ಬಿಡ್ತೀನಿ. ಅಲ್ಲಿ ಸುಮ್ಮನೆ ಹಂಗೇನೆ ಹಿಡಿತೀನಿ ಅಷ್ಟೇ, ಕ್ಯಾಮ್ರಾ ವೀಡಿಯೋ ಮಾಡ್ತೀನಿ ಅಷ್ಟೇ. ಬನ್ನಿ, let's go. ಚೆನ್ನಾಗಿ ಕಾಣ್ತಿದ್ದೀನ ಕಮೆಂಟ್ ಮಾಡಿ ಹಾಗೆ.
ಅದಕ್ಕೆ ಏನಾದ್ರು ಹೇಳಿ.
ಏನು ಹೇಳೋಣ?
ಊಟ ಮಾಡಕ್ಕೆ ಬಂದಿದ್ದೀವಿ. ಹೆಂಗೈತಿ ಊಟ? ಮಟನ್ ಊಟ ಹಾಕಿದ್ದಾರೆ. ಹಾಯ್ ಗಾಯ್ಸ್, ಅಲ್ಲೆಲ್ಲ ಮುಗೀತು. ಅಲ್ಲೆಲ್ಲ ಮುಗ್ದು ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ನುಗ್ಗೇಳಿಗೆ ಬಂದಿದ್ದೀವಿ ಗಾಯ್ಸ್. ಇದು ನುಗ್ಗೇಳಿಲಿ ಸ್ವಲ್ಪ ಏನೋ ಕೆಲಸ ಇತ್ತು ಬ್ಯಾಂಕಲ್ಲಿ, ಅದು ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಬೆಂಗಳೂರಿಗೆ ಹೋಗ್ತೀವಿ ಗಾಯ್ಸ್. ಬನ್ನಿ. ಅಲ್ಲೆಲ್ಲ ಮುಗೀತು. ಊಟ ನಾನ್ ವೆಜ್ ಸಖತ್ತಾಗಿತ್ತು ಗಾಯ್ಸ್, ತಿಂದ್ಬಿಟ್ಟು ಬಂದಿದ್ದೀವಿ ಅಂತೇಳಿ. ಇಲ್ಲಿ ಬ್ಯಾಂಕ್ ಮುಂದೆ ಕೂತಿದ್ದೀವಿ. ಇವರು ನಾವು ಇವಾಗ ಬಂದ್ವಿ, ಊಟಕ್ಕೆ ಹೋಗೋರಂತೆ. 3 ಓ ಕ್ಲಾಕಿಗೆ ಬರ್ತಾರೆ. 3 ಗಂಟೆಗೆ ಬಂದಾಗ ನಾವು ಕೆಲಸ ಮುಗಿಸ್ಕೊಂಡು ಹೊರಡ್ತೀವಿ ಗೈಸ್. ಇವ್ರು ನೋಡಿ, ಇವರು ಫೋನ್ ನೋಡ್ಕೊಂಡು ಹಂಗೆ ಕೂತಿದ್ದಾರೆ. ಈ ಮೂರ್ಖ ಬೋಡ. ಇವಾಗ ನಾನು ಇನ್ನೇನು ಮಾಡೋದು, ಸುಮ್ಮನೆ ಕುತ್ಕೊಳ್ಬೇಕು. ಕುತ್ಕೊಂಡು ಅದು ಬಂದಿದ ತಕ್ಷಣ ಮುಗಿಸ್ಕೊಂಡು ಸಿಗ್ತೀನಿ. ಆ ಕೆಲಸ ಎಲ್ಲ ಮುಗಿದ್ಮೇಲೆ ಹೊರಟ್ಮೇಲೆ ಸಿಗ್ತೀನಿ ಗಾಯ್ಸ್. ಅಲ್ಲಿವರೆಗೂ ಟಾಟಾ ಗಾಯ್ಸ್. ಎಲ್ಲ ಮುಗೀತು. ಅಲ್ಲಿ ನನಗೆ ಟೈಮ್ ಆಗೋಗ್ಬಿಟ್ಟೈತೆ ಗಾಯ್ಸ್, ಹೋಗ್ಬೇಕು ಇವಾಗ ಬೆಂಗಳೂರಿಗೆ. ಅದಕ್ಕೆ ಅಲ್ಲಿ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಇವಾಗ ನೆನಪಾಯ್ತು, ಮಾಡೋಕ್ಕಾಗಲಿಲ್ಲ ಮೀನ್ಸ್ ನನಗೆ ಮರ್ತೋಗ್ಬಿಟ್ಟಿತ್ತು ವ್ಲಾಗ್ ಮಾಡೋದು ಅಂತ. ಅವಾಗ ಅವಾಗ ಮರ್ಕೊಂಡ್ಬಿಡ್ತೀನಿ ಗಾಯ್ಸ್. ಆಮೇಲೆ ಆಮೇಲೆ ನೆನ್ಪು ಬರುತ್ತೆ, ನಾನು ಅಪ್ಡೇಟೇ ಕೊಟ್ಟಿಲ್ವಲ್ಲ, ವ್ಲಾಗೇ ಮಾಡ್ತಾ ಇಲ್ವಲ್ಲ ಅಂತ, ವಿಡಿಯೋನೇ ಮಾಡ್ತಾ ಇಲ್ವಲ್ಲ ಅಂತ. ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಐದು ದಿವಸಗೆ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಾವು ಬಸ್ ಹತ್ತೀವಿ ಗೈಸ್. ನಮ್ಮದು ಬಂದಿದ್ದ ಕೆಲಸ ಮುಗೀತು. ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ.
ಹೋಗ್ತಾ ಇದೀವಿ ಗಾಯ್ಸ್. ಗಾಯ್ಸ್, ಬಂದ್ವಿ ನಮ್ಮ ರಾಜಧಾನಿಗೆ. ಇಲ್ಲಿ ನೋಡಿ, ನಮ್ಮೂರಿಗೆ ನಾವು ಬಂದ್ವಿ. ಇವಾಗ ಮನೆಗೆ ಹೋಗ್ಬೇಕು. ತುಂಬ ಅಂದರೆ ತುಂಬ ಸುಸ್ತಾಗಿ ಹೋಗ್ಬಿಟ್ಟೈತೆ. ಮಟನ್ ತಿನ್ಕೊಂಡು ಬಂದು. ಅದಕ್ಕೆ ಇವಾಗ ಹೋಗಿ ಮನೆಗೆ ಹೋಗಿ ಮಲ್ಕೋತೀವಿ, ಬಾಚ್ಕೋತೀವಿ. ಮನೆಗೆ ಹೋಗಿ ಏನಾದರೂ ಇದ್ರೆ ನೋಡ್ಬಿಟ್ಟು ಊಟ ಮಾಡಿಬಿಟ್ಟು ಬಾಚ್ಕೊಳ್ಳೋದಷ್ಟೇ. ಗಾಯ್ಸ್, ನಾವೀಗ ಮನೆಗೆ ಬಂದ್ವಿ. ಫುಲ್ ಟಯರ್ಡ್ ಆಗೋಗಿದೆ. ಏನು ಬರೀ ಟ್ರಾವೆಲ್ಲೇ ಆಗೋಯ್ತು ಇವತ್ತಂತೂ. ಹೋಗಿ ಕುತ್ಕೊಂಡು ಟ್ರಾವೆಲು ಟ್ರಾವೆಲು ಟ್ರಾವೆಲ್ ಆಗೋಯ್ತು. ಈಗ ಮನೆಗೆ ಬಂದ್ವಿ. ಟೈಮ್ ಬಂದ್ಬಿಟ್ಟು ಅಲ್ಲಿ ನೋಡಿ ಅಷ್ಟಾಗಿದೆ. ಇವಾಗ ಊಟ ಮಾಡಿ ಫ್ರೆಶ್ ಸ್ವಲ್ಪ ಅಂದರೆ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಲ್ಕೊತೀವಿ ಗೈಸ್, ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇದೊಂದು ಸುಮ್ಮನೆ ರ್ಯಾಂಡಮ್ ವ್ಲಾಗ್ ಅಷ್ಟೇ ಮಾಡಿದ್ದು, ಯಾವ ಥರ ಇರುತ್ತೆ ನಮ್ಮದು ಡೈಲಿ ಡೈಲಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್, ಇಷ್ಟ ಆಗಿದ್ರು ಇಷ್ಟ ಆಗಿಲ್ಲ ಅಂದ್ರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಯಾಕಂದರೆ ನಮ್ಮದೆಲ್ಲ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಅದಕ್ಕೋಸ್ಕರ thank you. ಇದೇ ರೀತಿ ಜಾಸ್ತಿ ಪ್ರೀತಿ ಮಾಡಿ. ಓಕೆ, ಬಾಯ್ ಬಾಯ್.